Hi guys, welcome to Prakruthi academy. ಇಂದು ಎರಡು ಸಾವಿರದ ಹದಿನಾಲ್ಕರ ಒಂದು ಟಿ ಇ ಟಿ ಪ್ರಶ್ನೆ ಪತ್ರಿಕೆ ಬಗ್ಗೆ ಚರ್ಚೆ ಮಾಡೋಣ. ಏಕೆಂದರೆ ಮುಂಬರುವಂಥ ಎರಡು ಸಾವಿರದ ಇಪ್ಪತ್ತೈದರ ಟಿ ಇ ಟಿ ಆಗಿರ್ಬೋದು, ಜೊತೆಗೆ ಸಿ ಟೆಟ್ಗೂ ಕೂಡ ತುಂಬ ಅನುಕೂಲ ಆಗುತ್ತೆ. ಏಕೆಂದರೆ ಹಳೆ ಪ್ರಶ್ನೆ ಪತ್ರಿಕೆಯಿಂದ ಬಹಳಷ್ಟು ಕ್ವಶನ್ಸ್ಗಳು ರಿಪೀಟೆಡ್ ಆಗ್ತಾ ಇರುತ್ತೆ. ಇದರಿಂದಾಗಿ ಎರಡು ಸಾವಿರದ ಹದಿನಾಲ್ಕರ ಪ್ರಮುಖ ಪ್ರಶ್ನೋತ್ತರಗಳ ಬಗ್ಗೆ ಚರ್ಚೆ ಮಾಡೋಣ. ಮೊದಲನೇ ಪ್ರಶ್ನೆ ಈ ರೀತಿ ಇದೆ: ಒಂದು ಭಾಷೆಯನ್ನು ಕಲಿಯುವ ಸರಿಯಾದ ಕ್ರಮ ಅಂತ ಇದೆ. ಇದಕ್ಕೆ ಆಪ್ಷನ್ಸ್ ಎ ಮಾತನಾಡುವುದು, ಆಲಿಸುವುದು, ಓದುವುದು ಮತ್ತು ಬರೆಯುವುದು. ಆಪ್ಷನ್ಸ್ ಬಿ ಆಲಿಸುವುದು, ಓದುವುದು, ಮಾತನಾಡುವುದು, ಬರೆಯುವುದು. ಆಪ್ಷನ್ ಸಿ ಬರೆಯುವುದು, ಓದುವುದು, ಮಾತನಾಡುವುದು ಜೊತೆಗೆ ಆಲಿಸುವುದು. ಆಪ್ಷನ್ ಡಿ ಆಲಿಸುವುದು, ಮಾತನಾಡುವುದು, ಓದುವುದು, ಬರೆಯುವುದು. ಇದನ್ನು ಇಂಗ್ಲೀಷಲ್ಲೂ ಕೇಳ ಇದನ್ನು ಇಂಗ್ಲೀಷಲ್ಲೂ ಕೂಡ ಕೇಳ್ತಾ ಇರ್ತಾರೆ. ಅಂದರೆ ಎಲ್ ಎಸ್ ಆರ್ ಡಬ್ಲ್ಯೂ ಅಂತ ಕೂಡ ಕೇಳಿರ್ತಾರೆ ಇಂಗ್ಲೀಷ್ ಪೆಡಾಗಜಿಯಲ್ಲಿ. ಅಂದರೆ ಲಿಸನಿಂಗ್, ಸ್ಪೀಕಿಂಗ್, ರೀಡಿಂಗ್, ರೈಟಿಂಗ್. ಇದರಲ್ಲಿ ಸರಿಯಾದ ಉತ್ತರ ಬಂದ್ಬಿಟ್ಟು option D is a right answer ಆಗಿರುತ್ತೆ. ಅಂದರೆ ಯಾವುದೇ ಒಂದು ಮಗು ಭಾಷೆಯನ್ನು ಕಲಿಬೇಕಾದ್ರೆ ಆ ಮಗು ಭಾಷೆಯನ್ನು ಆಲಿಸುವುದು, ನಂತರ ಆ ಭಾಷೆಯನ್ನು ಮಾತಾಡ್ತಾ ಹೋಗುತ್ತೆ, ನಂತರ ಭಾಷೆಯನ್ನು ಓದುವುದು, ನಂತರ ಕೊನೆಯದು ಬರವಣಿಗೆ. ಬರವಣಿಗೆ ಭಾಷಾ ಬೋಧನೆಯ ಶಾಶ್ವತ ರೂಪ ಅಂತ ಕೇಳಿದ್ದಾರೆ ಪ್ರಶ್ನೆ. ಇನ್ನೊಂದ್ಸತಿ ಹೇಳ್ತೀನಿ ನೋಡಿ, ಭಾಷಾ ಬೋಧನೆಯ ಅತ್ಯಂತ ಶಾಶ್ವತ ರೂಪ ಯಾವುದು ಎಂದರೆ ಬರವಣಿಗೆ ಭಾಷಾ ಬೋಧನೆಯ ಶಾಶ್ವತ ರೂಪ. ನೋಡಿ, ಇದಕ್ಕೆ ರೈಟ್ ಆನ್ಸರ್ ಆಲಿಸುವುದು, ಮಾತನಾಡುವುದು, ಓದುವುದು ಮತ್ತು ಬರೆಯುವುದು. ಪ್ರಶ್ನೆ ಸಂಖ್ಯೆ ಎರಡು, ಮಕ್ಕಳು ಸಹಜವಾಗಿ ಭಾಷೆಯನ್ನು ಇದರ ಮೂಲಕ ಕಲಿಯುತ್ತಾರೆ. ಆಪ್ಷನ್ಸ್ ಎ ಅನುಕರಣೆಯ ಮೂಲಕ, ಆಪ್ಷನ್ಸ್ ಬಿ ಆಲಿಸುವ ಮೂಲಕ, ಆಪ್ಷನ್ ಸಿ ಮಾತನಾಡುವ ಮೂಲಕ, ಆಪ್ಷನ್ ಡಿ ಅರ್ಥೈಸಿಕೊಳ್ಳುವ ಮೂಲಕ. ಯಾವುದೇ ಒಂದು ಮಗು ಯಾವುದೇ ಒಂದು ಭಾಷೆಯನ್ನು ಕಲಿಯಬೇಕಾಗಿದ್ದರೆ ಮಗು ಭಾಷೆಯನ್ನು ಮೊದಲು ಅನುಕರಣೆಯ ಮೂಲಕ ಭಾಷೆಯನ್ನು ಕಲಿಸೋದಕ್ಕೆ ಸಾಧ್ಯ ಆಗುತ್ತೆ. ಆಲಿಸುವುದು ಇದು ಭಾಷಾ ಬೋಧನಾ ಮೊದಲನೇ ನಿಯಮದಲ್ಲಿ ಬರುವಂಥ ಎಲ್ ಎಸ್ ಆರ್ ಡಬ್ಲ್ಯೂ ಇದು ಬರುತ್ತೆ. ಇನ್ನು ಮಾತನಾಡೋದು ಕೂಡ ಅರ್ಥೈಸಿಕೊಳ್ಳುವುದು ಕೂಡ ಬರೋಕ್ಕೆ ಸಾಧ್ಯ ಇಲ್ಲ. ಬಹಳ ಸಹಜವಾಗಿ ಮಕ್ಕಳು ಅನುಕರಣೆಯ ಮೂಲಕ ಭಾಷೆಯನ್ನು ಕಲಿತಾ ಹೋಗ್ತಾರೆ. ಇದಕ್ಕೆ ರೈಟ್ ಆನ್ಸರ್ ಅನುಕರಣೆಯ ಮೂಲಕ ಮಕ್ಕಳು ಮೊದಲು ಭಾಷೆಯನ್ನು ಕಲಿತಾರೆ. ಪ್ರಶ್ನೆ ಸಂಖ್ಯೆ ಮೂರು, ಮಕ್ಕಳ ಕಲಿಕೆ ಬಲಗೊಳ್ಳುವುದನ್ನು ಪ್ರತಿಪಾದಿಸುವ ತತ್ವ ಅಥವಾ ನಿಯಮ ಅಂತಿದ್ದಂಗೆ ಆಪ್ಷನ್ಸ್ ಎ ಅನುಕರಣೆ ನಿಯಮ, ಆಪ್ಷನ್ಸ್ ಬಿ ಅಭ್ಯಾಸ ನಿಯಮ, ಆಪ್ಷನ್ ಸಿ ಅನುಕ್ರಮಣಿಕೆಯ ನಿಯಮ, ಆಪ್ಷನ್ ಡಿ ಸಿದ್ಧತಾ ನಿಯಮ. ಆಪ್ಷನ್ಸ್ ಎ ಅನುಕರಣ ನಿಯಮ ಅಂತಿದ್ದಂಗೆ ಭಾಷೆನ ಅನುಕರಣೆ ಮೂಲಕ ಕಲಿತಾ ಹೋಗ್ತೀವಿ, ಇದು ಕೂಡ ಸರಿಯಾಗಲ್ಲ. ಆಪ್ಷನ್ಸ್ ಬಿ ಅಭ್ಯಾಸ ನಿಯಮ, ಅಭ್ಯಾಸ ನಿಯಮ ಇದಕ್ಕೆ ರೈಟ್ ಆನ್ಸರ್ ಆಗುತ್ತೆ. ಇನ್ನು ಅನುಕ್ರಮಣಿಕೆಯ ನಿಯಮ ಅಂತಿದ್ದಂಗೆ ಇದು ಎಲ್ ಎಸ್ ಆರ್ ಡಬ್ಲ್ಯೂ ಬರುತ್ತಿದ್ದು. ಇನ್ನು ಸಿದ್ಧತಾ ನಿಯಮನೂ ಕೂಡ ಇದಕ್ಕೆ ಸರಿಯಾಗಲ್ಲ. ಮೂರನೇದಕ್ಕೆ ರೈಟ್ ಆನ್ಸರ್ ಆಪ್ಷನ್ಸ್ ಬಿ, ಅದು ಅಭ್ಯಾಸ ನಿಯಮ.
ಪ್ರಶ್ನೆ ಸಂಖ್ಯೆ ನಾಲ್ಕು, ಒಂದು ಭಾಷೆಯನ್ನು ಕಲಿಯಬೇಕಾದರೆ ಮೊದಲು ನಾವು ಆಪ್ಷನ್ಸ್ ಎ ಭಾಷೆಯ ಅಕ್ಷರಗಳನ್ನು ಗುರುತಿಸುವಂತಾಗಬೇಕು. ಆಪ್ಷನ್ಸ್ ಬಿ ಭಾಷೆಯ ವ್ಯಾಕರಣವನ್ನು ಕಲಿತಿರಬೇಕು. ಆಪ್ಷನ್ ಸಿ ಭಾಷೆಯನ್ನಾಡುವ ಜನರ ನಡುವೆ ನಾವು ಜೀವಿಸಬೇಕು. ಆಪ್ಷನ್ ಡಿ ಭಾಷೆಯ ಧ್ವನಿಗಳನ್ನು ಗುರುತಿಸುವಂತಾಗಬೇಕು. ನೋಡಿ, ಆಪ್ಷನ್ ಸಿ ಅನ್ನೋದು ಇದೆಯಲ್ಲ, ಭಾಷೆಯ ಅಕ್ಷರಗಳನ್ನು ಗುರುತಿಸುವಂತಾಗಬೇಕು. ಇದರಿಂದನೂ ಕೂಡ ಭಾಷೆಯ ಅಕ್ಷರಗಳನ್ನು ಗುರುತಿಸ್ತಾ ಇದ್ದರೆ ಮಾತಾಡೋಕ್ಕೆ ಸಾಧ್ಯ ಇಲ್ಲ. ಭಾಷೆಯ ವ್ಯಾಕರಣವನ್ನು ಕಲಿತಿರಬೇಕು, ಇದು ಕೂಡ ಇದಕ್ಕೆ ರೈಟ್ ಆಗೋಕ್ಕೆ ಸಾಧ್ಯನೇ ಇಲ್ಲ, ಇದು ಕೂಡ ತಪ್ಪು ಆಗುತ್ತೆ. ಭಾಷೆಯನ್ನಾಡುವ ಜನರ ನಡುವೆ ನಾವು ಜೀವಿಸಬೇಕು, ಇದು ಕೂಡ ಸರಿ ಒಂದಲ್ಲ. ಆಪ್ಷನ್ ಡಿ ಭಾಷೆಯ ಧ್ವನಿಗಳನ್ನು ಗುರುತಿಸುವಂತಾಗಬೇಕು. ಮಾತನಾಡುವ ಧ್ವನಿ ಆಗಿರುವುದು ಅವರ ಹಾವಭಾವಗಳನ್ನು ಗುರುತಿಸಿ ಭಾಷೆಯ ಏರಿಳಿತಗಳನ್ನು ಗುರುತಿಸುವ ಮೂಲಕ ನಾವು ಭಾಷೆಯ ಕಲಿತಾ ಹೋಗ್ತೀವಿ. ಇದರಿಂದ ರೈಟ್ ಆನ್ಸರ್ ಬಂದ್ಬಿಟ್ಟು ಭಾಷೆಯ ಧ್ವನಿಗಳನ್ನು ಗುರುತಿಸುವಂತಾಗಬೇಕು. ಪ್ರಶ್ನೆ ಸಂಖ್ಯೆ ಐದು, ಉತ್ತಮ ಮಾತುಗಾರಿಕೆಯ ಪ್ರಧಾನ ಲಕ್ಷಣ ಅಂತಿದೆ. ಆಪ್ಷನ್ಸ್ ಎ ಧ್ವನಿ ಸಂಕೇತಗಳ ಮೂಲಕ ಪ್ರಕಟಗೊಂಡಿರಬೇಕು. ಆಪ್ಷನ್ಸ್ ಬಿ ಧ್ವನಿ, ಅರ್ಥ, ಭಾವನೆಗಳು ಸಮನ್ವಯಗೊಂಡಿರಬೇಕು. ಆಪ್ಷನ್ ಸಿ ಶಬ್ದ, ಭಾವನೆಗಳು ಸಮನ್ವಯಗೊಂಡಿರಬೇಕು. ಆಪ್ಷನ್ ಡಿ ಶಬ್ದಗಳನ್ನು ಬಳಸುವ ಕೌಶಲ್ಯ ಹೊಂದಿರಬೇಕು. ಉತ್ತಮ ಮಾತುಗಾರಿಕೆಯ ಪ್ರಧಾನ ಲಕ್ಷಣ ಯಾವುದಾಗಿರುತ್ತೆ ಅಂದರೆ ಮೊದಲು ಧ್ವನಿ, ಅರ್ಥ, ಭಾವನೆಗಳ ಸಮನ್ವಯಗೊಂಡಿರಬೇಕು. ಆಪ್ಷನ್ಸ್ ಬಿ ಸೆ ರೈಟ್ ಆನ್ಸರ್ ಆಗುತ್ತೆ. ಧ್ವನಿ, ಅರ್ಥ, ಭಾವನೆಗಳ ಸಮನ್ವಯ ಭಾಷೆನೂ ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಮೊದಲು ಅವರು ಮಾತಾಡುವಂಥ ಧ್ವನಿ ಆಗಿರುವುದು, ಜೊತೆಗೆ ಅವರು ಮಾತಾಡುವಂಥ ಭಾಷೆಯನ್ನು ನಾವು ಅರ್ಥ ಮಾಡ್ಕೊಬೇಕಾಗುತ್ತೆ. ಜೊತೆಗೆ ಅವರ ಭಾವನೆಗಳನ್ನು ಕೂಡ ನಾವು ಭಾಷೆಯ ಮೂಲಕ ಅರ್ಥ ಮಾಡಿಕೊಳ್ಳುವ ಮೂಲಕ ಉತ್ತಮ ಮಾತುಗಾರಿಕೆ ಲಕ್ಷಣಗಳನ್ನು ಕಲಿತಾ ಹೋಗ್ತೀವಿ. ಪ್ರಶ್ನೆ ಸಂಖ್ಯೆ ಆರು, ಕ್ರಿಯಾತ್ಮಕ ವ್ಯಾಕರಣ ಎಂದರೇನು? ಆಪ್ಷನ್ಸ್ ಎ ಇದು ಬಹಳಷ್ಟು ಬಾರಿ ರಿಪೀಟ್ ಆದ, ಬಹಳಷ್ಟು ಬಾರಿ ಟಿ ಇ ಟಿ ಆಗಿರುವುದು, G P S T R ಎಕ್ಸಾಮಲ್ಲೂ ಕೂಡ ಈ ಪ್ರಶ್ನೆ ಬಂದಿದೆ. ಪ್ರಮುಖವಾಗಿ ಆಪ್ಷನ್ಸ್ ಎ ವ್ಯಾಕರಣವನ್ನು ಪ್ರತ್ಯೇಕ ಅವಧಿಗಳಲ್ಲಿ ಕಲಿಸುವುದು. ಆಪ್ಷನ್ಸ್ ಬಿ ಸಾಂಪ್ರದಾಯಿಕ ಪದ್ಧತಿಯಲ್ಲಿ ವ್ಯಾಕರಣವನ್ನು ಕಲಿಸುವುದು, ಸಾಂಪ್ರದಾಯಿಕ ಪದ್ಧತಿಯಲ್ಲಿ ವ್ಯಾಕರಣವನ್ನು ಕಲಿಸುವುದು. ಆಪ್ಷನ್ ಸಿ ಕೆಲವು ಅವಧಿಗಳನ್ನು ವ್ಯಾಕರಣಕ್ಕೆ ಮೀಸಲಿಟ್ಟು ಕಲಿಸುವುದು. ಆಪ್ಷನ್ ಡಿ ಕಲಿಕಾ ಪ್ರಕ್ರಿಯೆಯೊಂದಿಗೆ ವ್ಯಾಕರಣವನ್ನು ಸಮ್ಮಿಳಿತಗೊಳಿಸುವುದು. ಆಪ್ಷನ್ ಸಿ ಇದೆಯಲ್ಲ, ವ್ಯಾಕರಣವನ್ನು ಪ್ರತ್ಯೇಕ ಅವಧಿಗಳಲ್ಲಿ ಕಲಿಸುವುದು, ಇದು ತಪ್ಪಾಗುತ್ತೆ. ಏಕೆಂದರೆ ಪಾಠದ ಜೊತೆ ಜೊತೆಯಲ್ಲಿ ನಾವು ವ್ಯಾಕರಣವನ್ನು ಬೋಧಿಸಬೇಕಾಗುತ್ತೆ. ಅಂದರೆ ಈಗ ಯಾವುದಾದ್ರು ಒಂದು ಅಮ್ಮ ಅನ್ನೋದು ಪಾಠ ಮಾಡಿದ್ದೀವಿ ಅಂದರೆ ಎಂಟನೇ ತರಗತಿ ವಿದ್ಯಾರ್ಥಿಗಳಿಗೆ ಅದರಲ್ಲಿ ಬರುವಂತಹ ವ್ಯಾಕರಣ ಅಂಶಗಳನ್ನು ಪಾಠದ ಜೊತೆಯಲ್ಲೇ ಬೋಧಿಸಬೇಕಾಗುತ್ತೆ. ಅದನ್ನು ಬಿಟ್ಬಿಟ್ಟು ಇವತ್ತು ಪಾಠ ಮಾಡಿದ್ದೀವಿ, ನಾಳೆ ವ್ಯಾಕರಣ ಬೋಧಿಸ್ತೀವಿ ಅನ್ನೋದು ತಪ್ಪಾಗುತ್ತೆ. ಜೊತೆಗೆ ಸಾಂಪ್ರದಾಯಿಕ ಪದ್ಧತಿಯಲ್ಲಿ ವ್ಯಾಕರಣವನ್ನು ಕಲಿಸುವುದು, ಇದು ಕೂಡ ಸರಿಯಾಗಲ್ಲ. ಏಕೆ?
ಕೆಲವು ಅವಧಿಗಳನ್ನು ವ್ಯಾಕರಣಕ್ಕಾಗಿ ಮೀಸಲಿಟ್ಟು ಕಲಿಸುವುದು, ಅಂದರೆ ಟೈಮ್ ಟೇಬಲಲ್ಲಿ ವ್ಯಾಕರಣಕ್ಕೆ ಅಂತ ಕೆಲವು ಪೀರಿಯಡ್ ಹಾಕಿ ಪೀರಿಯಡ್ಗಳನ್ನ ಅಲರ್ಟ್ ಮಾಡಿ ಕಲಿಸೋದು ಕೂಡ ತಪ್ಪಾಗುತ್ತೆ. ಅದರಿಂದ ರೈಟ್ ಆನ್ಸರ್ ಬಂದ್ಬಿಟ್ಟು option D is a right answer ಆಗುತ್ತೆ. ಕಲಿಕಾ ಪ್ರಕ್ರಿಯೆಯೊಂದಿಗೆ ವ್ಯಾಕರಣವನ್ನು ಸಮ್ಮಿಳಿತಗೊಳಿಸುವುದು. ಪ್ರಶ್ನೆ ಸಂಖ್ಯೆ ಏಳು, ಭಾಷಾ ಬೋಧನೆಯ ಪ್ರಧಾನ ಉದ್ದೇಶ ಅಂತ ಕೇಳಿದ್ದಾರೆ. ಆಪ್ಷನ್ಸ್ ಎ ಲಿಖಿತ ಅಭಿವ್ಯಕ್ತಿ ಸಾಮರ್ಥ್ಯವನ್ನು ಬೆಳೆಸುವುದು, ಆಪ್ಷನ್ಸ್ ಬಿ ಮೌಖಿಕ ಅಭಿವ್ಯಕ್ತಿ ಸಾಮರ್ಥ್ಯ ಬೆಳೆಸುವುದು, ಆಪ್ಷನ್ ಸಿ ಮೌಖಿಕ ಮತ್ತು ಲಿಖಿತ ಅಭಿವ್ಯಕ್ತಿ ಸಾಮರ್ಥ್ಯವನ್ನು ಬೆಳೆಸುವುದು, ಆಪ್ಷನ್ ಡಿ ಆಲಿಸುವ ಮಾತನಾಡುವ ಸಾಮರ್ಥ್ಯ ಬೆಳೆಸುವುದು. ಭಾಷಾ ಬೋಧನೆ ಪ್ರಧಾನ ಉದ್ದೇಶ ಆಪ್ಷನ್ಸ್ ಎ ಈ ಥರ ಇದೆ. ಲಿಖಿತ ಅಭಿವ್ಯಕ್ತಿ ಸಾಮರ್ಥ್ಯ ಬೆಳೆಸುವುದು ಅಂದರೆ ಒಂದು ಭಾಷೆಯನ್ನು ಕಲಿತಾ ಇದ್ದಾನೆ ಅಂದರೆ ಮಗು ಕೇವಲ ಮಾತನಾಡೋದು ಮಾತ್ರ, ಸಾರಿ ಬರವಣಿಗೆಯನ್ನು ಮಾತ್ರ ಕಲಿಸ್ತಾ ಹೋಗೋದು. ಲಿಖಿತ ಅಂದರೆ ಬರವಣಿಗೆಯನ್ನು ಭಾಷಾ ಬೋಧನೆ ಕಲಿಸೋದು, ಇದು ಕೂಡ ಸರಿ ಆಗಲ್ಲ. ಇದಕ್ಕೆ ಮೌಖಿಕ ಅಭಿವ್ಯಕ್ತಿ ಸಾಮರ್ಥ್ಯ ಬೆಳೆಸುವುದು ಆಪ್ಷನ್ಸ್ ಬಿ ಅಂದರೆ ಕೇವಲ ಭಾಷೆಯನ್ನು ಮಾತಾಡ್ತಾ ಹೋದರೆ ಭಾಷೆಯ ಬೋಧನೆಯ ಪ್ರಧಾನ ಉದ್ದೇಶ ಆಗೋಕ್ಕೆ ಸಾಧ್ಯ ಇಲ್ಲ, ಇದು ಕೂಡ ತಪ್ಪಾಗುತ್ತೆ. ಜೊತೆಗೆ ಮೌಖಿಕ ಮತ್ತು ಲಿಖಿತ ಅಭಿವ್ಯಕ್ತಿ ಸಾಮರ್ಥ್ಯವನ್ನು ಬೆಳೆಸುವುದು. ಪ್ರಪಂಚದ ಯಾವುದೇ ಒಂದು ಭಾಷೆಯನ್ನು ಕಲಿಬೇಕಾದರೂ ಕೂಡ ಆ ಮಗು ಭಾಷೆ ಜೊತೆಗೆ ಬರವಣಿಗೆಯನ್ನು ಕಲಿತಾ ಹೋದರೆ ಅದು ಭಾಷಾ ಬೋಧನೆಯ ಪ್ರಮುಖ ಉದ್ದೇಶ ಆಗಿರುತ್ತೆ. ಆಪ್ಷನ್ ಡಿ ಆಲಿಸುವುದು ಮಾತನಾಡುವ ಸಾಮರ್ಥ್ಯವನ್ನು ಬೆಳೆಸುವುದು, ಇದು ಕೂಡ ತಪ್ಪಾಗುತ್ತೆ. ಅದರಿಂದ ರೈಟ್ ಆನ್ಸರ್ ಬಂದ್ಬಿಟ್ಟು ಮೌಖಿಕ ಮತ್ತು ಲಿಖಿತ ಅಭಿವ್ಯಕ್ತಿ ಸಾಮರ್ಥ್ಯವನ್ನು ಬೆಳೆಸುವುದಾಗಿರುತ್ತೆ. ಏಕೆಂದರೆ ಇವೆಲ್ಲವೂ ಕೂಡ ನೋಡಿ ಎ ಬಿ ರೈಟ್ ಆನ್ಸರ್ ಅನ್ಸ್ಬಿಡುತ್ತೆ. ಅದರಿಂದ ಎಲ್ಲ ಪ್ರ ಆಪ್ಷನ್ಸ್ಗಳು ಕೂಡ ಸರಿಯಾಗಿ ಓದಿ ಆನ್ಸರ್ ಮಾಡಬೇಕಾಗಿರುತ್ತೆ. ಅದರಿಂದ ಸಿ ರೈಟ್ ಆನ್ಸರ್, ಮೌಖಿಕ ಮತ್ತು ಲಿಖಿತ ಅಭಿವ್ಯಕ್ತಿ ಸಾಮರ್ಥ್ಯವನ್ನು ಬೆಳೆಸಬೇಕಾಗಿರುತ್ತೆ. ಪ್ರಶ್ನೆ ಸಂಖ್ಯೆ ಎಂಟು, ಒಂದನೇ ತರಗತಿಯ ಅಂತ್ಯದಲ್ಲಿ ಮಗು ಗ್ರಹಿಸಿ ಅರ್ಥೈಸಿಕೊಳ್ಳಬೇಕಾದ ಒಟ್ಟು ಪದಗಳು ಅಂತ ಇದೆ. ಆಪ್ಷನ್ಸ್ ಎ ಒನ್ ಸುಮಾರು ಒಂದು ಸಾವಿರ, ಆಪ್ಷನ್ಸ್ ಬಿ ಸುಮಾರು ಒಂದೂವರೆ ಸಾವಿರ, ಆಪ್ಷನ್ ಸಿ ಸುಮಾರು ಎರಡು ಸಾವಿರ, ಆಪ್ಷನ್ ಡಿ ಸುಮಾರು ಮೂರು ಸಾವಿರ ಅಂತ ಇದೆ. ಇದಕ್ಕೆ ರೈಟ್ ಆನ್ಸರ್ ಸುಮಾರು ಒಂದೂವರೆ ಸಾವಿರ. ಪ್ರಶ್ನೆ ಸಂಖ್ಯೆ ಒಂಬತ್ತು, ಭಾಷಾ ಪ್ರಯೋಗಶಾಲೆ ಎಂದು ಇದನ್ನು ಕರೆಯುತ್ತಾರೆ. ಆಪ್ಷನ್ಸ್ ಎ ಭಾಷೆಯನ್ನು ಪ್ರಯೋಗಕ್ಕೆ ಒಳಪಡಿಸುವ ಕೊಠಡಿ, ಆಪ್ಷನ್ಸ್ ಬಿ ವಿದ್ಯುನ್ಮಾನ ಬೋಧನೋಪಕರಣಗಳಿಂದ ಕೂಡಿದ ಕೊಠಡಿ, ಆಪ್ಷನ್ ಡಿ ವಿದ್ಯಾರ್ಥಿ ಶಿಕ್ಷಕರನ್ನು ಒಳಗೊಂಡ ಭಾಷಾ ಕೊಠಡಿ, option D computer, T V, radio ಹೊಂದಿರುವ ತರಗತಿ ಕೊಠಡಿ. ಇದರಲ್ಲಿ ಯಾವ ಭಾಷೆಯನ್ನು ಪ್ರಯೋಗಕ್ಕೆ ಒಳಪಡಿಸುವ ಕೊಠಡಿ ಇದು ತಪ್ಪಾಗುತ್ತೆ. ಏಕೆಂದರೆ ಭಾಷಾ ಪ್ರಯೋಗಕ್ಕೆ ಭಾಷೆಯನ್ನು ಪ್ರಯೋಗಕ್ಕೆ ಒಳಪಡಿಸುವ ಕೊಠಡಿ ಇರೋಕ್ಕೆ ಸಾಧ್ಯ ಇಲ್ಲ. ವಿದ್ಯುನ್ಮಾನ ಬೋಧನೋಪಕರಣಗಳಿಂದ ಕೂಡಿದ ಕೊಠಡಿ ಇದಕ್ಕೆ ರೈಟ್ ಆನ್ಸರ್ ಆಗಿರುತ್ತೆ. ನೆಕ್ಸ್ಟು ವಿದ್ಯಾರ್ಥಿ ಶಿಕ್ಷಕರನ್ನು ಒಳಗೊಂಡ ಭಾಷಾ ಕೊಠಡಿ, ಇದು ಕೂಡ ತಪ್ಪು. ಕಂಪ್ಯೂಟರ್, ಟಿ ವಿ, ರೇಡಿಯೋ ಹೊಂದಿರುವ ತರಗತಿ ಕೊಠಡಿ, ಇದು ಕೂಡ ತಪ್ಪಾಗಿರುತ್ತೆ. ವಿದ್ಯುನ್ಮಾನ ಬೋಧನಾ ಉಪಕರಣಗಳಿಂದ ಕೂಡಿದ ಕೊಠಡಿಯಾಗಿರುತ್ತೆ. ನಿರಂತರ ಮತ್ತು ವ್ಯಾಪಕ ಮೌಲ್ಯಮಾಪನದ ಪ್ರಧಾನ ಉದ್ದೇಶ. ಆಪ್ಷನ್ಸ್ ಎ ಮಕ್ಕಳ ಫಲಿತಾಂಶವನ್ನು ನಿರ್ಧರಿಸುವುದು, ಆಪ್ಷನ್ಸ್ ಬಿ ಮಕ್ಕಳ ಪಠ್ಯ ಸಾಧನೆಯನ್ನು ಗುರುತಿಸುವುದು, ಆಪ್ಷನ್ ಸಿ ಮಕ್ಕಳ ವಿವಿಧ ಆಯಾಮಗಳನ್ನು ಅರ್ಥೈಸಿಕೊಳ್ಳುವುದು, ಆಪ್ಷನ್ ಡಿ ಮಕ್ಕಳ ಕಲಿಕೆಯನ್ನು ಶ್ರೇಣೀಕರಿಸುವುದು. ನಿರಂತರ ಮತ್ತು ವ್ಯಾಪಕ ಮೌಲ್ಯ ಮೌಲ್ಯಮಾಪನ C C C C A ಅಂತ ಕರಿತಾ ಹೋಗ್ತೀವಿ. ಆಪ್ಷನ್ ಎ ಮಕ್ಕಳ ಫಲಿತಾಂಶವನ್ನು ನಿರ್ಧರಿಸುವುದು, ಇದು ತಪ್ಪಾಗುತ್ತೆ. ಮಕ್ಕಳ ಪಠ್ಯ ಸಾಧನೆಯನ್ನು ಗುರುತಿಸುವುದು, ಇದು ಕೂಡ ತಪ್ಪಾಗುತ್ತೆ. ಮಕ್ಕಳ ವಿವಿಧ ಆಯಾಮಗಳನ್ನು ಅರ್ಥೈಸಿಕೊಳ್ಳುವುದು, ಅವರ ಕಲಿಕಾ ಮೌಲ್ಯಮಾಪನ ಆಗಿರುವುದು, ಮಕ್ಕಳ ಬುದ್ಧಿಶಕ್ತಿ ಆಗಿರುವುದು, ಮಕ್ಕಳ ಕಲಿಕಾ ಪ್ರಕ್ರಿಯೆಯನ್ನು ಆಯಾಮಗಳನ್ನು ಅರ್ಥ ಮಾಡಿಕೊಳ್ಳುವುದು ನಿರಂತರ ಮೌಲ್ಯಮಾಪನ ಆಗಿರುತ್ತೆ. ಅದರಿಂದ ಆಪ್ಷನ್ ಸಿ ರೈಟ್ ಆಗುತ್ತೆ. ಮಕ್ಕಳ ಕಲಿಕೆಯನ್ನು ಶ್ರೇಣೀಕರಿಸುವುದು, ಇದು ಕೂಡ ತಪ್ಪಾಗುತ್ತೆ. ಮಕ್ಕಳ ಮಕ್ಕಳನ್ನು ವಿವಿಧ ಆಯಾಮಗಳಲ್ಲಿ ಅರ್ಥೈಸಿಕೊಳ್ಳುವುದು. ಇನ್ನು ಪ್ರಶ್ನೆ ಸಂಖ್ಯೆ ಹನ್ನೊಂದು, ತಲೆದೂಗು ಈ ನುಡಿಗಟ್ಟಿನ ಅರ್ಥ. ಇದು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಕೇಳಿದಂತಹ G P S T R G P S T R ಪತ್ರಿಕೆ ಒಂದರಲ್ಲಿ ಬಂದಿರುವಂಥ ಒಂದು ಪ್ರಶ್ನೆ ಆಗಿರುತ್ತೆ. ಇದು ಟಿ ಟಿನಲ್ಲೂ ಬಂದಿದೆ, ಅದರಿಂದ ತುಂಬ ಇಂಪಾರ್ಟೆಂಟು. ತಲೆದೂಗು ಈ ನುಡಿಗಟ್ಟಿನ ಅರ್ಥ. ಆಪ್ಷನ್ಸ್ ಎ ಮೆಚ್ಚುಗೆ ಸೂಚಿಸು, ಆಪ್ಷನ್ಸ್ ಬಿ ತಲೆಯನ್ನು ತೂಗು, ಆಪ್ಷನ್ ಸಿ ವಿರೋಧ ವ್ಯಕ್ತಪಡಿಸು, ಆಪ್ಷನ್ ಡಿ ಒಪ್ಪಿಗೆ ಸೂಚಿಸು. ಇದರಲ್ಲಿ ಎ ಮತ್ತು ಡಿ ಎರಡು ರೈಟ್ ಅನಿಸುತ್ತೆ, ಆದರೆ ಇದಕ್ಕೆ ರೈಟ್ ಆನ್ಸರ್ ತಲೆದೂಗು ಎಂದರೆ ಮೆಚ್ಚುಗೆ ಸೂಚಿಸು, ಆಪ್ಷನ್ಸ್ ಎ ರೈಟ್ ಆನ್ಸರ್. ಪ್ರಶ್ನೆ ಸಂಖ್ಯೆ ಹನ್ನೆರಡು, ಇದು ರೆಮಿಡಿಯಲ್ ಟೆಸ್ಟ್ ಸಂಬಂಧಪಟ್ಟಂಥ ಪ್ರಶ್ನೆ. ಇದು ಅಂದರೆ ಕನ್ನಡ ಮತ್ತು ಇಂಗ್ಲೀಷ್ ಪೆಡಾಗಜಿಲೂ ಕೂಡ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಕನ್ನಡದಲ್ಲಿ ಪರಿಹಾರ ಬೋಧನೆ ಅಂತ ಕರಿತಾ ಹೋಗ್ತೀವಿ, ಇಂಗ್ಲೀಷಲ್ಲಿ ರೆಮಿಡಿಯಲ್ ಟೆಸ್ಟ್ ಅಂತ ಕರಿತಾ ಹೋಗ್ತೀವಿ. ಮೂರನೇ ತರಗತಿಯ ವಿದ್ಯಾರ್ಥಿಯೊಬ್ಬ ನಾಲ್ಕನೇ ತರಗತಿಗೆ ಬಂದಾಗ ಅವನಲ್ಲಿ ನಿರೀಕ್ಷಿತ ಸಾಮರ್ಥ್ಯಗಳ ಕಲಿಕೆ ಆಗದಿದ್ದಲ್ಲಿ ಕೊರತೆಯನ್ನು ತುಂಬಲು ಮಾಡಬಹುದಾದ ಚಟುವಟಿಕೆ ಯಾವುದು ಅಂತ ಇದೆ. ಆಪ್ಷನ್ಸ್ ಎ ಪರಿಹಾರ ಬೋಧನೆ ಮಾಡುವುದು, ಆಪ್ಷನ್ಸ್ ಬಿ ಮರುಬೋಧನೆ ಮಾಡುವುದು, ಆಪ್ಷನ್ ಸಿ ಕಂಠಪಾಠ ಮಾಡಿಸುವುದು, ಆಪ್ಷನ್ ಡಿ ಇಂದಿನ ತರಗತಿಗೆ ಕಳಿಸುವುದು. ಆಪ್ಷನ್ ಡಿ ಇಂದಿನ ತರಗತಿಗೆ ಕಳಿಸುವುದು ಇದು ಸಾಧ್ಯ ಇಲ್ಲ, ಇದು ತಪ್ಪಾಗುತ್ತೆ. ಇನ್ನು ಕಂಠಪಾಠ ಮಾಡಿಸುವುದು ಇದು ಕೂಡ ತಪ್ಪಾಗುತ್ತೆ. ನೆಕ್ಸ್ಟು ಆಪ್ಷನ್ಸ್ ಬಿ ಮರುಬೋಧನೆ ಮಾಡುವುದು, ಇದನ್ನು ಕೂಡ ಸಾಧ್ಯ ಇಲ್ಲ. ಅದರಿಂದ ಪರಿಹಾರ ಬೋಧನೆ ಮಾಡುವುದು, ಇದಕ್ಕೆ ಸರಿಯಾದ ಉತ್ತರ ಪರಿಹಾರ ಬೋಧನೆ ಮಾಡುವುದು.
ಪ್ರಶ್ನೆ ಸಂಖ್ಯೆ ಹದಿಮೂರು, ಭಾಷಾ ಬೋಧನೆಗೆ ಉತ್ತಮ ಕಲಿಕಾ ಬೋಧನೋಪಕರಣಗಳು ಅಂತ ಇದೆ. ಆಪ್ಷನ್ಸ್ ಎ ದೃಕ್ ಉಪಕರಣಗಳು, ಆಪ್ಷನ್ಸ್ ಬಿ ಶ್ರವಣ ಉಪಕರಣಗಳು, ಆಪ್ಷನ್ ಸಿ ಚಾರ್ಟ್ಗಳು, ಆಪ್ಷನ್ ಡಿ ದೃಕ್ ಮತ್ತು ಶ್ರವಣೋಪಕರಣಗಳು. ಭಾಷಾ ಬೋಧನಾ ಕಲಿಕಾ ಉಪಕರಣಗಳಿಗೆ ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ದೃಕ್ ಮತ್ತು ಶ್ರವಣೋಪಕರಣಗಳು ಕೂಡ ಸರಿಯಾದ ಉತ್ತರ. ಆಪ್ಷನ್ ಡಿ ರೈಟ್ ಆನ್ಸರ್ ಆಗಿರುತ್ತೆ. ಇನ್ನು ಪ್ರಶ್ನೆ ಸಂಖ್ಯೆ ಹದಿನಾಲ್ಕು, ಯಶಸ್ವಿ ತರಗತಿ ಪ್ರಕ್ರಿಯೆಗೆ ಸೂಕ್ತವಾದ ಚಟುವಟಿಕೆಯ ಹಂತಗಳು ಕ್ರಮಬದ್ಧವಾದಂಥ ಜೋಡಣೆ ಅಂತ ಕರಿತಾ ಹೋಗ್ತೀವಿ. ನಾವು ಇದನ್ನು ಲೆಸನ್ ಪ್ಲ್ಯಾನ್ ಬರೆಯುವಾಗಲೂ ಕೂಡ ಇದನ್ನು ಅಳವಡಿಸ್ಕೊಂತ ಹೋಗ್ತೀವಿ. ನೋಡಿ, ಆಪ್ಷನ್ಸ್ ಎ ಕಲಿಕಾ ಪೂರಕ ಅಂತ ಅಂತ ಇದೆ, ಆಪ್ಷನ್ಸ್ ಬಿ ಕಲಿಕಾಂಶ ಅಂತ, ಆಪ್ಷನ್ ಸಿ ಅಭ್ಯಾಸ ಅಂತ, ಆಪ್ಷನ್ ಡಿ ಬಳಕೆ ಅಂತ, ಆಪ್ಷನ್ಸ್ ಇ ಪೂರ್ವ ಸಿದ್ಧತಾ ಅಂತ, ಆಪ್ಷನ್ ಎಫ್ ಮೌಲ್ಯಮಾಪನ ಅಂತ. ನಾವು ಮೌಲ್ಯಮಾಪನನ ಕೊನೆಯಲ್ಲಿ ಮಾಡ್ತಾ ಹೋಗ್ತೀವಿ. ನೋಡಿ, ಎಫ್ ಎಲ್ಲದರಲ್ಲೂ ಇದೆ, ಅದರಿಂದ ಮೊದಲು ಬರೆಯೋದು ಪೂರ್ವ ಸಿದ್ಧತಾ ಅಂತ. ಆಪ್ಷನ್ ಇ ಅನ್ನೋದು ಮೊದಲು ಬರಬೇಕಾಗಿರುತ್ತೆ. ಅದರಿಂದ ಒಂದು ಮತ್ತು ಮೂರನ್ನು ತೆಗಿತಾ ಹೋಗೋಣ. ಈಗ ಪೂರ್ವ ಸಿದ್ಧತಾ ಅಂತ ಇರೋದು ಎರಡು ಮತ್ತು ನಾಲ್ಕರಲ್ಲಿ. ಪೂರ್ವ ಸಿದ್ಧತಾ ಅಂತ ಆಗ್ತಿದ್ದಂಗೆ ನೆಕ್ಸ್ಟ್ ಎರಡನೇದು ಬರೋದು ಕಲಿಕಾ ಪೂರ್ವ ಅಂತ ಅಂತ ಇರುತ್ತೆ. ನೆಕ್ಸ್ಟ್ ಅದು ಕೂಡ ಎರಡರಲ್ಲೂ ಇದೆ. ಇನ್ನು ಬಿ ಅಂತ ಇದೆ ಕಲಿಕಾಂಶ ಅಂತ, ಅದು ಕೂಡ ಎರಡರಲ್ಲೂ ಇದೆ. ನೆಕ್ಸ್ಟು ಎರಡರಲ್ಲಿ ಅಭ್ಯಾಸ ಅಂತ ಇದೆ, ನಾಲ್ಕರಲ್ಲಿ ಬಳಕೆ ಅಂತ ಅಂತ ಇದೆ. ಬಳಕೆ ಬರಲ್ಲ, ಮೊದಲು ಅಭ್ಯಾಸ ಅಂತ ಬರುತ್ತೆ, ತದನಂತರದಲ್ಲಿ ಬಳಕೆ ಅಂತ, ಕೊನೆಯಲ್ಲಿ ಮೌಲ್ಯಮಾಪನ ಅಂತ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ಸ್ ಎರಡು ರೈಟ್ ಆನ್ಸರ್. ಮೊದಲನೇದು ಪೂರ್ವ ಸಿದ್ಧತಾ ಅಂತ ಮೊದಲು ಬರುತ್ತೆ, ತದನಂತರ ಕಲಿಕಾ ಪೂರಕ ಅಂತ ಬರುತ್ತೆ, ಸೊ ನಂತರ ಕಲಿಕಾಂಶ ಅಂತ ಬರುತ್ತೆ, ನಂತರ ಅಭ್ಯಾಸ ಅಂತ ಬರುತ್ತೆ, ನಂತರ ಬಳಕೆ ಅಂತ, ಕೊನೆಯಲ್ಲಿ ಮೌಲ್ಯಮಾಪನದ ಅಂತ. ಈ ಮಾಹಿತಿ ಇಷ್ಟ ಆದರೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಸ್ನೇಹಿತರೆ.